ಹಾಯ್, ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ಏನಪ್ಪ ವಿಷಯ ಅಂದರೆ, ನಾನು ತುಂಬ ಈ ರೈಡು ಟ್ರಾವೆಲಿಂಗ್ ಮಾಡಬೇಕಾದ್ರೆ ತುಂಬ ನೋಡ್ತಾ ಇರ್ತೀನಿ, ಎಷ್ಟು ತಪ್ಪುಗಳು ನಾವು ಮಾಡ್ತೀವಿ ಅಂದರೆ, ಈ ಹೈ ಬೀಮು ಮತ್ತು ಲೋ ಬೀಮು ಯಾವಾಗ ನಾವು ಯೂಸ್ ಮಾಡಬೇಕು ಅಂದರೆ, ನೋಡಿ, ಇವಾಗ ರೋಡ್ ಫುಲ್ ಖಾಲಿ ಇದೆ. ಸೊ ಆ ಟೈಮಲ್ಲಿ ನಾವು ಮತ್ತು ಈ ಸಿಂಗಲ್ ರೋಡ್ ಇರುತ್ತೆ, ಅಂದರೆ ಮುಂದೆ ಬರೋ ಒಂದು ಟೈಮಲ್ಲಿ ನಾವು ಹೈ ಬೀಮು ಯೂಸ್ ಮಾಡ್ಬೋದು. ಅಕಸ್ಮಾತು ಯಾವುದಾದ್ರೂ ಒಂದು ಮುಂದೆ ಗಾಡಿ ಬರ್ತಾ ಇರುತ್ತೆ, ಆವಾಗಲೂ ನಾವು ಇದೇ ಥರ ಹೈ ಬೀಮಲ್ಲಿ ಹೋದಾಗ ಏನಾಗುತ್ತೆ, ಮುಂದೆ ಬರೋ ಗಾಡಿಗಳಿಗೆ ಗೊತ್ತಾಗಲ್ಲ, ಅಂದರೆ ಲೈಟು ಅವ್ರ ಮುಖಕ್ಕೆ ಹೊಡಿತಾ ಇರುತ್ತೆ. ಅವಾಗ ನಾವೇನು ಮಾಡಬೇಕು, ಲೋ ಬೀಮ್ ಈ ಥರ ಲೋ ಬೀಮ್ ಹಾಕ್ಕೊಂಡು ಸ್ವಲ್ಪ ಸ್ಲೋ ಮಾಡಬೇಕು. ಆಮೇಲೆ ಆ ಗಾಡಿ ಹೋದ್ಮೇಲೆ ನಾವು ಮತ್ತೆ ನಾವು ಈ ಥರ ಹೈ ಬೀಮ್ ಹಾಕೊಬೋದು. ಸೊ ಈ ವಿಷಯ ತುಂಬ ಜನಕ್ಕೆ ಗೊತ್ತಿರಲ್ಲ. ನಾನು ನೋಡ್ತಿರ್ತೀನಿ, ನಾನು ಯೂಸ್ ಮಾಡ್ತಾ ಇರ್ತೀನಿ ಹೈ ಬೀಮು ಲೋ ಬೀಮ್ ಈ ಥರ ಎಲ್ಲ. ಬಟ್ ನಮ್ಮ ಕೆಲವು ಜನಗಳು ಈ ಥರ ಯೂಸ್ ಮಾಡಲ್ಲ. ಸೊ ಇನ್ಮೇಲಾದರೂ ಸ್ವಲ್ಪ ಬುದ್ಧಿ ಕಲೀರಪ್ಪ. Hi bro. High beam ಎಲ್ಲಿ ಯೂಸ್ ಮಾಡಬೇಕು, ಲೋ ಬೀಮು ಎಲ್ಲಿ ಯೂಸ್ ಮಾಡಬೇಕು? ಇವಾಗ ಹೈ ಬೀಮ್ ಬಂದ್ಬಿಟ್ಟು ನೀವು ಹೈವೇಲಿ ಹೋಗ್ಬೇಕಾದ್ರೆ, ಅಂದರೆ ಆ ಕಡೆ ಒಂದು ರೋಡ್ ಇರುತ್ತೆ, ಈ ಕಡೆ ಒಂದು ರೋಡ್ ಇರುತ್ತೆ, ಆ ಟೈಮಲ್ಲಿ ನೀವು ಯೂಸ್ ಮಾಡ್ಕೊಬೋದು. ಬಟ್ ಎಲ್ಲ ಟೈಮಲ್ಲೂ ನೀವು ಯೂಸ್ ಮಾಡಬಾರ್ದು. ಈ ಥರ ಹಳ್ಳಿಗಳ ಕಡೆ ಮತ್ತು ಸಿಂಗಲ್ ರೋಡ್ ಇರ್ತಾವಲ್ಲ, ಅಲ್ಲೆಲ್ಲ ನಾವು ಲೋ ಬೀಮಲ್ಲೇ ಹೋಗ್ಬೇಕು. ನೋಡಿ, ಇವಾಗ ಹೈ ಬೀಮಲ್ಲಿ ಹಾಕ್ಕೊಂಡಿದ್ದೀನಿ ನಾನು. ಸೊ ಈ ಥರ ಹೋಗ್ಬೇಕು ಮತ್ತು ಸ್ಲೋ ಇರಬೇಕು. ಮತ್ತು ಮುಂದ್ಗಡೆ ತುಂಬ ಜಾಗ ಇದೆ ಮತ್ತು ಯಾವುದು ಗಾಡಿ ಮುಂದೆ ಬರಲ್ಲ, ಆ ಸೈಡ್ ಹೋಗುತ್ತೆ ಅನ್ನೋ ಟೈಮಲ್ಲಿ ಹೈ ಬೀಮ್ ಯೂಸ್ ಮಾಡ್ಬೋದು ಸ್ನೇಹಿತರೆ.